ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ, ಲೀಡರ್ ಕೊತ್ತೂರು ಮಂಜುನಾಥ್ ಅವರ ಹುಟ್ಟುಹಬ್ಬವನ್ನು ದಿನಾಂಕ ಹನ್ನೊಂದು ಆರು ಇಪ್ಪತ್ನಾಲ್ಕರ ಮಂಗಳವಾರ ಆಚರಿಸಬೇಕು ಅಂತ ನಾವೆಲ್ಲ ಸೇರಿ ತೀರ್ಮಾನ. ಆಚರಿಸುವುದು ಅಂತಂದರೆ ಬಹಳ ಸರಳವಾಗಿ, ಯಾಕಂದರೆ ಪಟಾಕಿ ಅಂಟಿಸೋದು, ಕಟೌಟ್ ಹಾಕೋದು ಅವಕ್ಕೆ ಯಾವ ಉಪಯೋಗಕ್ಕೆ ಬರಲ್ಲ, ಶೋ ಅಪ್ ಇರುತ್ತೆ. ನಮಗೇನು ಅಂತಂದರೆ ನಿಜವಾದ ತಂದೆ ತಾಯಿ ಇಲ್ಲದೆ ಇರ್ತಕ್ಕಂಥ ಮಕ್ಕಳು, ಬುದ್ಧಿ ಇಲ್ಲದೆ ಬುದ್ಧಿಮಾಂದ್ಯರಾಗಿರ್ತಕ್ಕಂಥ ಮಕ್ಕಳು, ಅವರಿಗೆ ನಾವೇನಾದ್ರೂ ಅವ್ರ ಹೆಸರಲ್ಲಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿಕೊಂಡು, ಆ ಹಿನ್ನೆಲೆಯಲ್ಲಿ ನಮ್ಮ ಕಾಂತರಾಜ ಸರ್ಕಲ್ನಲ್ಲಿರ್ತಕ್ಕಂಥ ಬುದ್ಧಿಮಾಂದ್ಯಮ ವಸತಿ ಶಾಲೆಯಲ್ಲಿ ಸುಮಾರು ತೊಂಬತ್ತೈದು ತೊಂಬತ್ತು ಜನ ಇದ್ದಾರೆ. ಆ ಮಕ್ಕಳಿಗೆಲ್ಲರಿಗೂ ಕೂಡ ನಮ್ಮ ಆಲ್ನಾಡ್ ಕಡೆಯಿಂದ ಬಟ್ಟೆ ದಾನ ಮಾಡೋದು, ಹೊಸ ಬಟ್ಟೆಗಳು ದಾನ ಮಾಡೋದು ಮತ್ತು ಊಟದ ವ್ಯವಸ್ಥೆ ಅವತ್ತು ಮಕ್ಕಳಿಗೆಲ್ಲ ಮಾಡೋದು, ಸಿಹಿ ಊಟವನ್ನು ಮಾಡೋದು. ಅದ್ರ ಜೊತೆಗೆ ಟೌನ್ನಲ್ಲಿ ಇನ್ನೊಂದು ಯಾವುದೋ ಲಕ್ಷ್ಮೀ ವೆಂಕಟೇಶ್ವರ ವಿದ್ಯಾಸಂಸ್ಥೆ ಇದೆ ಅಂತಂದ್ರು, ಅಲ್ಲಿ ಪಾಪ ಬಡ ಮಕ್ಕಳಿದ್ದಾರೆ ಅಂದ್ರೆ ಅವ್ರಿಗೂ ಕೂಡ ಮಾಡೋದು.
ಲಕ್ಷ್ಮೀ ವೆಂಕಟೇಶ್ವರ ವಿದ್ಯಾಸಂಸ್ಥೆ.
ಅದೇ ರೀತಿಯಾಗಿ ಒಂದು ವೇಳೆ ನಮ್ಮ ತಾಲೂಕಲ್ಲಿ ಇನ್ನೆಲ್ಲಾದರೂ ಕೂಡ ನಿರ್ಗತಿಕರು, ಬುದ್ಧಿಮಾಂದ್ಯದವರು ಅಂಥವ್ರು ಯಾರಾದ್ರೂ ಕೂಡ ತಿಳಿಸಿದ್ರೆ ಅಲ್ಲೂ ಕೂಡ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಕಾಂಗ್ರೆಸ್ ಪಕ್ಷದ ವತಿಯಿಂದ. ನಮ್ದಿಷ್ಟೇ. ನಾವು ಆ ಅನಾಥಾಶ್ರಮಕ್ಕೆ ಒಂದೆರಡು ಸಲ ಭೇಟಿ ಮಾಡಿದಾಗ ನಾನು ಕೂಡ ಒಬ್ಬ ಹುಡುಗನ ದತ್ತು ತಗೊಂಡಿದ್ದೆ. ಆಮೇಲೆ ಮೊನ್ನೆ ಒಂದು ಹುಡುಗಿನ ದತ್ತು ತಗೊಂಡಿದ್ದೆ. ಅವ್ರಿಗೆಲ್ಲ ತಂದೆ ತಾಯಿಗಳೇ ಇಲ್ಲ ಅಂಥವ್ರು. ಈಗ ನಾವು ಇನ್ನೇನಾದರೂ ಅಕ್ಕಿ ಕೊಡೋಣ ಅದು ಕೊಡೋಣ ಅಂತಂದ್ರೆ ಸರ್ಕಾರದಿಂದ ಎಲ್ಲ ಅಕ್ಕಿ ಕೊಡೋದು ಅವೆಲ್ಲ ಕೊಡ್ತಾ ಇದ್ದಾರೆ. ಅದರಿಂದ ನಿಜವಾದ ಏನು ನಿರ್ಗತಿಕರು ಅಂದರೆ ಅವರೇ ಆಗಿರ್ತಾರೆ. ಅವ್ರಿಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ಇವತ್ತು ನಮ್ಮ ಆಧಾರ ಆ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ತಿಳಿಸಿದ್ದಾರೆ. ಅದನ್ನು ಈಗ ಕೊತ್ತೂರು ಮಂಜುನಾಥ್ ಅವ್ರದ್ದು ಅವರು ಸುಮಾರು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ನಮ್ಮ ತಾಲೂಕಿನಲ್ಲಿ ಪ್ರತಿ ಮನೆಯಲ್ಲೂ ಮನೆ ಮಗನಾಗಿ ಹೆಸರು ಗಳಿಸಿ ಅದೇ ಹೆಸರಿನಲ್ಲೇ ಇವತ್ತು ಕೋಲಾರ ಕೂಡ ಶಾಸಕರಾಗೋದಕ್ಕೆ ನಾಂದಿಯಾಯಿತು. ಮುಂದಿನ ದಿನಗಳಲ್ಲಿ ನಮಗೆ ದೇವರ ಆಯುರಾರೋಗ್ಯ ಭಾಗ್ಯ ಕೊಟ್ಟು ರಾಜಕೀಯವಾಗಿ ಕೂಡ ಉತ್ತಮವಾದಂಥ ಸ್ಥಾನ ಸಿಕ್ಕಿ ನಮ್ಮ ಕನಸು ಅದು ಮಂತ್ರಿ ಆಗಬೇಕಿದೆ, ಅದು ಈಡೇರಲಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಅದ್ರ ಜೊತೆಗೆ ಆವತ್ತು ನಮ್ಮ ಪಕ್ಷದ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿತೈಷಿಗಳು, ಕಾರ್ಯಕರ್ತರು, ಬಂಧುಗಳು, ನಾಯಕರು ಎಲ್ಲರನ್ನೂ ಕೈ ಮುಗಿದು ಪ್ರಾರ್ಥನೆ ಮಾಡಿ ಕೇಳ್ತಾ ಇದ್ದೀನಿ. ಇದು ವೈಯಕ್ತಿಕವಾಗಿ ನಾನು ಕರೆದೆ ಅಂತ ತಿಳ್ಕೊಳ್ಳಿ. ದಯವಿಟ್ಟು ತಾವೆಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನಡೆದಂಥ ಲೋಕಸಭಾ ಚುನಾವಣೆ ಚುನಾವಣೆಯಲ್ಲಿ ಪರಂಪರಾನುಗತವಾಗಿ ಮುಳಬಾಗಿಲು ತಾಲೂಕು ಲೋಕಸಭೆಯಲ್ಲಿ ಯಾವಾಗಲೂ ಕೂಡ, ಮನೆ ಅಂತಲ್ಲ, ಯಾವಾಗಲೂ ಕೂಡ ಲೋಕಸಭೆಯಲ್ಲಿ ಬಿ ಜೆ ಪಿಗೆ ಹೆಚ್ಚು ಮತ ಬರಲ್ಲ. ಆದರೂ ಇಂಥ ಒಂದು ಕಷ್ಟ ಕಾಲದಲ್ಲಿ, ಅಂದರೆ ಮೋದಿ ಅಲೆ, ಎಲ್ಲಿ ನೋಡಿದ್ರು ಮೋದಿ ಅನ್ನೋದು, ಆಮೇಲೆ ಸ್ವಲ್ಪ ಹಿಂದೂ ಮುಸ್ಲಿಂ ಅಂತೆಲ್ಲ ತಂದರು, ಇವೆಲ್ಲ ಇದ್ರೂ ಕೂಡ ಅರವತ್ನಾಲ್ಕು ಸಾವಿರ ಜನ ಕಾಂಗ್ರೆಸ್ ಪಕ್ಷ ಬೆಂಬಲಿಸಿದ್ದಾರೆ. ಅವರಿಗೆ ನಿಜವಾಗ್ಲೂ ನಾನು ಇವತ್ತು ನನ್ನ ಕೈ ಮುಗಿದು ಅವರಿಗೆ ನನ್ನ ಕೃತಜ್ಞತೆ ಸಲ್ಲಿಸ್ತೀನಿ. ಯಾಕಂತಂದ್ರೆ ಕಾಂಗ್ರೆಸ್ ಪಕ್ಷ ಕಷ್ಟದಲ್ಲಿದ್ದಾಗ ಅವ್ರು ಕೈ ಹಿಡಿದಿದ್ದಾರೆ ಅನ್ನೋದಕ್ಕೆ ಅವರಿಗೆ ವಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಮೊದಲೆಲ್ಲ ಚುನಾವಣೆಯಲ್ಲಿ ಎಮ್ ಎಲ್ ಎ ಕೂಡ ಸೋತಿದ್ರು, ಎಮ್ ಎಲ್ ಎ ಇಲ್ಲ, ಇಲ್ಲಿ ಎಮ್ ಎಲ್ ಸಿ ಇಲ್ಲ, ಯಾರೂ ಇಲ್ಲ. ಇಲ್ಲದೇ ಇದ್ರೂ ಕೂಡ ನಮ್ಮೊಟ್ಟಿಗೆ ಅರವತ್ನಾಲ್ಕು ಸಾವಿರ ಜನ ಬಂದಿರೋದಕ್ಕೆ ಅವರಿಗೆ ಹ್ಯಾಟ್ಸ್ ಆಫ್ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಅದ್ರ ಜೊತೆಗೆ ರೀಸೆಂಟಾಗಿ ನಡೆದಂಥ ಎಮ್ ಎಲ್ ಸಿ ಚುನಾವಣೆ, ಎಮ್ ಎಲ್ ಸಿ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ ಆಗಿದ್ದರು. ನಮ್ಮ ಪಕ್ಷದ ಎಲ್ಲ ನಾಯಕರು ಕೂಡ ಪ್ರತಿ ಶಾಲೆಗೂ ಪ್ರತಿ ಶಿಕ್ಷಕರ ಹತ್ರನೂ ಹೋಗಿ ಮತಯಾಚನೆ ಮಾಡಿದರು. ಆ ಹಿನ್ನೆಲೆಯಲ್ಲಿ ಬಹುಶಃ ಒಂದು ಅರವತ್ತು ಪರ್ಸೆಂಟ್ ಓಟು ನಮಗೆ ಮುಳಬಾಗಿಲು ತಾಲೂಕಲ್ಲಿ ಲಭಿಸಿದೆ. ಅದು ನಮ್ಮ ಎಮ್ ಎಲ್ ಸಿ ಅಭ್ಯರ್ಥಿ ನನ್ನ ಗೆದ್ದಾದ ಮೇಲೆ ತಿಳಿಸಿದ್ರು, ಫೋನ್ ಮಾಡಿದ್ರು ಅವರು ಮತ್ತು ಅವರ ಧರ್ಮಪತ್ನಿ ಪೂರ್ಣಿಮಾ ಅವರು ಮಾಡಿ, ಈ ರೀತಿ ಮುಳಬಾಗಿಲಲ್ಲಿ ಒಳ್ಳೆ ಮೆಜಾರಿಟಿ ಬಂದಿದೆ, ಅದಕ್ಕೆ ಅವರಿಗೆಲ್ಲ ಕೂಡ thanks ಹೇಳಬೇಕು, ಬರ್ತೀವಿ ಅಂತ ಹೇಳ್ತಾರೆ. ಆ ಹಿನ್ನೆಲೆ ಅವರು ಬಂದು ಇನ್ನೊಂದು ದಿವಸ ಸೇರಿ ಪ್ರೆಸ್ ಮೀಟ್ ಮಾಡೋದಿದೆ. ಆದರೂ ಕೂಡ ಇವತ್ತು ನಾವು ನಮ್ಮನ್ನು ಬೆಂಬಲಿಸ್ತಕ್ಕಂಥ ಏನು ಗುರುವೃಂದ ಇದ್ದಾರೋ ಅವರೆಲ್ಲರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ವೈಯಕ್ತಿಕವಾಗಿ ವಂದನೆ ಸಲ್ಲಿಸೋಕೆ ಇಚ್ಛೆ. ಆಮೇಲೆ ತಮ್ಮಲ್ಲೂ ಕೂಡ ನನ್ನ ಕಳಕಳಿಯ ಮನವಿ ಏನಂತಂದರೆ, ನಾವು ಏನು ಆವತ್ತು ನಮ್ಮ ಕೊತ್ತೂರು ಮಂಜುನಾಥ್ ಅವರ ಹುಟ್ಟುಹಬ್ಬ ಮಾಡಬೇಕಂತೀವಿ, ಆವತ್ತು ತಾವು ಕೂಡ ನಮ್ಮೊಂದಿಗೆ ಅಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ, ಏನು ನಿರ್ಗತಿಕರಿದ್ದಾರೋ ಅವರಿಗೆ ನಿಜವಾಗ್ಲೂ ಸಹಾಯ ಆಗೋಂಗೆ ತಾವೆಲ್ಲರೂ ಕೂಡ ಸಹಕರಿಸಬೇಕು ಅಂತ ಹೇಳಿ ನಾನು ಪ್ರಾರ್ಥಿಸ್ತೇನೆ. Thank you.